ಡಿ ಬಾಸ್ ಮಹಿಳಾ ಅಭಿಮಾನಿಗಳಿಂದ ಇದೆಂತ ಕ್ರೇಜ್! ಡಿ ಬಾಸ್ ಹುಡುಗಿಯರ ಕ್ರೇಜ್ ನೋಡಿ ಮೂರ್ಛೆ ಹೋದ ಹೆಂಟ್ ಕುಡುಕ ಹನುಮಕ್ಕ. ಡಿ ಬಾಸ್ ದರ್ಶನ್ ಜೈಲಿನಲ್ಲಿದ್ರೂ ಅವರ ಹವಾ ಕಡಿಮೆ ಆಗಿಲ್ಲ ಅನ್ನೋದಕ್ಕೆ ಇಲ್ಲಿದೆ ಸಾಕ್ಷಿ. ಅಭಿಮಾನಿಗಳ ಮನದಲ್ಲಿ ಎಂದೆಂದಿಗೂ D boss, D boss, D boss. ಈಗ ಡಿ ಬಾಸ್ ಹುಡುಗಿಯರು ಅಂದ್ರೆ ಡಿ ಬಾಸ್ ಮಹಿಳಾ ಅಭಿಮಾನಿಗಳು ತೋರಿಸ್ತಾ ಇರೋ ಅಭಿಮಾನವನ್ನು ನೋಡಿ ನಮ್ಮ ಏಂದ್ರಿ ಮೀಡಿಯಾಗಳ ಡ್ಯಾಶ್ಗೆ ಮೆಣಸಿನಕಾಯಿ ಇಟ್ಟಂಗಾಗಿದ್ದು ಹೇಗೆ? ಡಿ ಬಾಸ್ ಹುಡುಗಿಯರು ಮಾಡ್ತಾ ಇರೋದಾದ್ರೂ ಏನು ಬರಲ್ಲ ನೋಡೋಣ. ಸ್ನೇಹಿತರೆ, ಡಿ ಬಾಸ್ ದರ್ಶನ್ ಅಭಿಮಾನಿಗಳ ರೀತಿಯ ಪಕ್ಕಾ ಅಭಿಮಾನಿಗಳು ಬೇರೆ ನಟರಿಗೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡಿ. ಅದೆಂಥ ಕಠಿಣ ಪರಿಸ್ಥಿತಿಯಲ್ಲೂ ಸಹ ತಮ್ಮ ನಾಯಕನನ್ನ, ತಮ್ಮ ಆರಾಧ್ಯ ದೈವನನ್ನ ಬಿಟ್ಟುಕೊಡುವ ಮಾತೇ ಇಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ. ಇಂಥ ಪರಿಸ್ಥಿತಿಯಲ್ಲೂ ಅಂದ್ರೆ ಡಿ ಬಾಸ್ ದರ್ಶನ್ ಜೈಲಿನೊಳಗೆ ಇರುವಂತಹ ಸಂದರ್ಭದಲ್ಲೂ ಸಹ ಹೊರಗಡೆ ಡಿ ಬಾಸ್ರ ಅದೇ ಕ್ರೇಜ್ ಮುಂದುವರಿಸ್ತಾ ಇದ್ದಾರೆ ಈ ಡಿ ಬಾಸ್ ಅಭಿಮಾನಿಗಳು. ಅದು ಡಿ ಬಾಸ್ ಅಭಿಮಾನಿಗಳಿಂದ ಮಾತ್ರ ಸಾಧ್ಯ. ಈಗ ಇಲ್ಲಿ ನೋಡಿ, ಡಿ ಬಾಸ್ ದರ್ಶನ್ಗೆ ಕಲ್ಟ್ ಅಭಿಮಾನಿಗಳೇ ಜಾಸ್ತಿ. ತಮ್ಮ ಬಾಸ್ ಹೆಸರನ್ನ ಹಚ್ಚೆ ರೂಪದಲ್ಲಿ ಹಾಕಿಸಿಕೊಂಡಿರೋ ಅದೆಷ್ಟೋ ಅಭಿಮಾನಿಗಳಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಹುಡುಗಿಯರು ಡಿ ಬಾಸ್ ಫ್ಯಾನ್ ಗರ್ಲ್ಸ್ ಸಾಗರೋಪಾದಿಯಲ್ಲಿ ಡಿ ಬಾಸ್ ಹೆಸರನ್ನ ತಮ್ಮ ಮೈ ಮೇಲೆ ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಇಲ್ಲಿ ನೋಡಿ, ಡ್ರಾಗನ್ ಅನ್ನೋರು ಸೋಷಿಯಲ್ ಮೀಡಿಯಾ ಎಕ್ಸ್ ನಲ್ಲಿ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಒಂದಲ್ಲ, ಅಲ್ಲಿ ಇವರು ಅದೆಲ್ಲಿಂದ ಕಲೆಕ್ಟ್ ಮಾಡಿದ್ರೋ ಏನೋ, ಡಿ ಬಾಸ್ ಹೆಸರನ್ನ, ಡಿ ಬಾಸ್ ಮುಖವನ್ನ ತಮ್ಮ ಕೈ ಮೇಲೆ, ಕುತ್ತಿಗೆ ಮೇಲೆ, ಬೆನ್ ಮೇಲೆ, ಹೀಗೆ ತಮ್ಮ ಮೈ ಮೇಲೆಲ್ಲ ಹಚ್ಚೆ ಹಾಕಿಸಿಕೊಂಡಿರೋ ನೂರಾರು ಹುಡುಗಿಯರ ಫೋಟೋವನ್ನ, ಅವರು ಹಚ್ಚೆ ಹಾಕಿಸಿಕೊಂಡಿರುವ ಫೋಟೋವನ್ನ ಶೇರ್ ಮಾಡಿಕೊಂಡಿದ್ದಾರೆ.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
ಇನ್ನು ಇದನ್ನ ನೋಡಿದ್ಮೇಲೆ ಡಿ ಬಾಸ್ ಅಭಿಮಾನಿಗಳು ಯಾರಾದರೂ ಹಚ್ಚೆ ಹಾಕಿಸ್ಕೊಂಡ್ರೆ ದರ್ಶನ್ ದುಡ್ಡು ಕೊಡ್ತಾರೆ ಅಂತ ಪುಂಗಿದ್ನಲ್ಲಪ್ಪ ಆ ಹೈವೇ ಕುಡುಕ ಹನುಮಕ್ಕ, ಅವನು ಈ ಹಚ್ಚೆಗಳನ್ನ ನೋಡಿ ಅದಿನ್ನಿನ್ನೇನು ಪುಂಗ್ತಾನೋ ದೇವ್ರಿಗೆ ಬಲ್ಲ. ಯಾಕಂದ್ರೆ ಅವನ ಕೆಲ್ಸನೇ ಪುಂಗೋದು.